Next question.
ಮುಂದಿನ ಪ್ರಶ್ನೆ,
Is Jesus Christ God or not?
ಯೇಸು ಸ್ವಾಮಿ ದೇವರ ಅಲ್ವಾ?
There are some people like Jehovah's Witnesses who say he's not God, he was created by God.
ಬಹಳ ಯೆಹೋವ ಸಾಕ್ಷಿಗಳು ಹೇಳ್ತಾರೆ, ಆತನು ದೇವರಲ್ಲ, ಒಬ್ಬ ಸಾಧಾರಣ ಮನುಷ್ಯನಾಗಿದ್ದನು ಅಂತ, ಆ ದೇವದೂತನು ಹಾಗೆ.
Like some big angel or something. But that is a crime if you make somebody else die for my sin.
ಇದು ಬಹಳ ಅಪರಾಧವಾಗುತ್ತೆ, ಒಬ್ಬನು ಇನ್ನೊಬ್ಬರ ಪಾಪಗಳಿಗಾಗಿ ಸಾಯುವಂಥದ್ದು.
How can that be?
ಹೇಗೆ ಅದು ಸಾಧ್ಯ?
Supposing a man is convicted for murder and for killing 100 people, and the judge says, you got to be hanged.
ಒಬ್ಬ ಮನುಷ್ಯ 100 ಕೊಲೆಗಳನ್ನು ಮಾಡಿ ಅಪರಾಧವನ್ನು ಮಾಡಿರ್ತಾನೆ. ನ್ಯಾಯಾಧಿಪತಿ ಹೇಳ್ತಾನೆ, ನೀನು ಗಲ್ಲು ಶಿಕ್ಷೆ ಆಗ್ಬೇಕು ನಿನಗೆ ಅಂತ.
And his mother comes and says, no, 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 don't hang my son, hang me, I'm ready to be hanged.
ಅವ್ರ ತಾಯಿ ಓಡಿ ಬಂದು ಹೇಳ್ತಾರೆ, ಇಲ್ಲ ಇಲ್ಲ, ಅವನ್ನ ಸಾಯಿಸಬೇಡಿ, ನನ್ನನ್ನ ಗಲ್ಲಿಗೆ ಹಾಕಿ ಅಂತ ಹೇಳ್ತಾರೆ.
The judge says, okay, he can go, the mother can be hanged.
ನ್ಯಾಯಾಧಿಪತಿ ಹೇಳ್ತಾನೆ, ಸರಿ ಅವನು ಹೋಗ್ಬೋದು, ಆ ತಾಯಿನ ಗಲ್ಲಿಗೇರಿಸಿ ಅಂತ.
Do you think that will happen in any court in the world?
ಯಾವ ಕೋರ್ಟ್ನಲ್ಲಿ ಕೂಡ ಆ ಥರ ನಡೆಯುತ್ತಾ?
That judge is an unrighteous judge. You cannot hang somebody else for somebody else's crime,
ಆ ನ್ಯಾಯಾಧಿಪತಿ ಅನೀತಿವಂತನಾಗ್ತಾನೆ, ಒಬ್ಬರ ಪಾಪಕ್ಕೆ ಇನ್ನೊಬ್ಬರನ್ನ ಗಲ್ಲಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ.
even if he volunteers.
ಅವನು ಒಪ್ಪಿಕೊಂಡ್ರು ಪರವಾಗಿಲ್ಲ.
So if people say that Jesus was some created angel
ಮನುಷ್ಯರು ಹೇಳಿದ್ರೆ ಯೇಸು ಸ್ವಾಮಿ ಒಬ್ಬ ದೇವದೂತನು,
and God punished him for my sin, that's a crime.
ದೇವರು ನನ್ನ ಪಾಪಕ್ಕಾಗಿ ಆತನ ಶಿಕ್ಷೆ ಕೊಟ್ಟನು ಅಂತ ಹೇಳಿದ್ರೆ ಅದು ಅಪರಾಧವಾಗುತ್ತೆ.
And even if it is true, he could have died only for one person.
ಅದು ಸತ್ಯವಾದ್ರೂ
He can't die for the millions of people in the world.
ಆತ ಮನುಷ್ಯನಾಗಿದ್ರೆ ಒಬ್ಬ ಮನುಷ್ಯನಿಗಾಗಿ ಸಾಯ್ಬೋದು, ಇನ್ನೊಬ್ಬ ಬೇರೆಯವ್ರಿಗೆ ಎಲ್ಲರಿಗೂ ಸಾಯ್ಸಕ್ಕಾಗಲ್ಲ.
That proves that Jesus Christ cannot be an angel or a created being.
ಅದು ಏನ್ ತೋರಿಸುತ್ತೆ ಅಂದ್ರೆ, ಯೇಸು ಸ್ವಾಮಿ ದೇವದೂತನೂ ಅಲ್ಲ, ಒಬ್ಬ ಮನುಷ್ಯನೂ ಅಲ್ಲ, ಮಾತ್ರ ಅಲ್ಲ ಅಂತ.
I'm like a lawyer in the court trying to prove my point.
So ನಾನು ಲಾಯರ್, ಒಬ್ಬ ನ್ಯಾಯಾಧೀಶನಾಗಿ ಇದನ್ನ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
There's only one person who can die for another person's sin.
ನಾನು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಒಬ್ಬ ವ್ಯಕ್ತಿ ಮಾತ್ರ ಇನ್ನೊಬ್ಬರ ಪಾಪಕ್ಕೆ ಸಾಯಕ್ಕೆ ಅರ್ಹತೆ ಇದೆ,
That is God himself, because he is the ultimate judge.
ಅದು ದೇವರು ಮಾತ್ರ. ಯಾಕೆ ಅಂದ್ರೆ ಆತನೇ ಸಂಪೂರ್ಣ ನ್ಯಾಯಕರ್ತನು.
So, if Jesus Christ was not God, then I'm sorry, I'm still in my sins.
ಯೇಸು ಸ್ವಾಮಿ ದೇವರು ಆಗಿಲ್ಲ ಅಂದ್ರೆ ನನ್ನ ಪಾಪಗಳು ಕ್ಷಮಿಸಲ್ಪಟ್ಟಿಲ್ಲ.
Nobody can die for my sins except God himself.
ದೇವರೇ ಹೊರತು ಬೇರೆ ಯಾರೂ ನನ್ನ ಪಾಪಕ್ಕಾಗಿ ಸಾಯಲಿಕ್ಕೆ ಅರ್ಹರಲ್ಲ.
And secondly, only God could become a man and die for the whole world and not just for one person.
ಎರಡನೇದಾಗಿ, ದೇವರು ಮಾತ್ರ ಎಲ್ಲ ಲೋಕದ ಪಾಪಗಳಿಗೆ ಸಾಯ್ಲಿಕ್ಕೆ ಸಾಧ್ಯ ಹೊರತು ಬೇರೆ ಮನುಷ್ಯನ ಸಾಯ್ಲಿಕ್ಕೆ ಸಾಧ್ಯ.
Then I want to go to the next point.
ಮುಂದಿನ ಪ್ರಶ್ನೆಗೆ ಹೋಗ್ತೀನಿ.
The punishment for sin is not physical death.
ಒಂದು ಪಾಪಕ್ಕೆ ಒಂದು ಶಿಕ್ಷೆ ಶಿಲುಬೆ ಮೇಲೆ ಸಾಯೋದು ಮಾತ್ರವಲ್ಲ.
Just think of it.
ಅದನ್ನ ಯೋಚನೆ ಮಾಡಿ.
Supposing God says, you have sinned, you have to die.
ನೀನು ಪಾಪ ಮಾಡಿದೀಯ, ನೀನು ಸಾಯ್ಬೇಕು.
Okay, Lord, I die.
ನಾನು ಸಾಯ್ತೀನಿ.
Then I paid the punishment.
ನಾನು ಅದಕ್ಕೆ ಉತ್ತರ ಕೊಟ್ಬಿಟ್ಟೆ.
Then I can go to heaven.
ನಂತರ ನಾನು ಪರಲೋಕಕ್ಕೆ ಹೋಗ್ಬೋದು.
So everybody dies.
ಹಾಗೆ ಎಲ್ಲರೂ ಸಾಯ್ತಾರೆ.
Then they can all go to heaven because they paid the punishment.
ಹಾಗಿದ್ರೆ ಅವರೆಲ್ಲ ಸತ್ತ ಮೇಲೆ ಅವರು ಇದು ಕೊಟ್ಟಾಗಾಯ್ತು, ಅದಕ್ಕೆ ಬೆಲೆ ಕಟ್ಟಿದಾಗಾಯ್ತು, ಅವರೆಲ್ಲರೂ ಪರಲೋಕಕ್ಕೆ ಹೋಗ್ತಾರೆ.
Is it true?
ಅದು ಸತ್ಯನಾ?
You know, it's not true.
ನಿಮಗೆ ಗೊತ್ತಿದೆ ಅದು ಸತ್ಯ ಅಲ್ಲ.
That man physically dies, he has not paid the punishment for his sin.
ಒಬ್ಬ ಶಾರೀರಿಕವಾಗಿ ಸಾಯುವಂಥವನು ಅವನು ತನ್ನ ಪಾಪಕ್ಕೆ ಬೆಲೆ ಕಟ್ಟಿಲ್ಲ.
So how can you believe that Jesus died physically and he paid the punishment?
ಯೇಸು ಸ್ವಾಮಿ ಶಾರೀರಿಕವಾಗಿ ಸತ್ತ ತಕ್ಷಣ ನಮ್ಮ ಎಲ್ಲರ ಪಾಪಕ್ಕೆ ಬೆಲೆ ಕಟ್ಟಿದಾನೆ ಅಂತ ಹೇಗೆ ಗೊತ್ತಾಗುತ್ತೆ?
You know what the punishment for sin is.
ನಿಮಗೆ ಗೊತ್ತಿದೆ ಪಾಪದಕ್ಕೆ ಶಿಕ್ಷೆ ಏನು ಅಂತ.
It's to be cut off from God forever. That is called hell.
ಪಾಪದ ದೇವರಿಂದ ಪೂರ್ಣವಾಗಿ ಸಂಬಂಧವನ್ನು ಕಳ್ಕೊಳ್ಳೋದು, ನರಕಕ್ಕೆ ಹೋಗುವಂಥದ್ದು.
Hell is to be cut off from God forever.
ನರಕ ಅಂದ್ರೆ ದೇವರಿಂದ ಪೂರ್ಣವಾಗಿ ಸಂಬಂಧವನ್ನ ಕಡಿದುಕೊಳ್ಳುವುದು.
That is not physical death.
ಅದು ಒಂದು ಶಾರೀರಿಕ ಸಾವು ಮಾತ್ರ ಅಲ್ಲ.
So if Jesus only physically died on the cross, then I have to say he did not pay the punishment for my sin.
ಯೇಸು ಸ್ವಾಮಿ ಶಾರೀರಿಕವಾಗಿ ಶಿಲುಬೆ ಮೇಲೆ ಸತ್ತನು ಅಂದ್ರೆ ನನ್ನ ಪಾಪಕ್ಕೆ ಅವನು ಬೆಲೆ ಕೊಟ್ಟಿಲ್ಲ ಅಂತ ಅರ್ಥ.
You know how foolish that is?
ಅದು ಎಷ್ಟು ಮೂರ್ಖತನ ಗೊತ್ತಾ?
Sin is like a debt
ಪಾಪ ಅನ್ನೋದು ಒಂದು ಸಾಲದ ತರ.
we owe to God.
ನಾವು ದೇವರಿಗೆ ಕೊಡುವಂತ ಸಾಲ.
Supposing I owe somebody a debt of 1 crore rupees
ಯಾರಿಗೋ ಒಬ್ಬನಿಗೆ 100 ಕೋಟಿ ರೂಪಾಯಿ ಸಾಲ ಕೊಡ್ಬೇಕು ನಾನು.
and somebody pays 1 rupee
ಯಾರೋ 1 ರೂಪಾಯಿ ಕೊಡ್ತಾರೆ, ನಾನು ನಿನ್ನ ಸಾಲವನ್ನು ಕೊಟ್ಟಿದ್ದೀನಿ ಅಂತ.
and says, I paid your debt. I say, my debt is not 1 rupee, my debt is 1 crore.
ನನ್ನ ಸಾಲ 1 ರೂಪಾಯಿ ಅಲ್ಲ, 1 ಕೋಟಿ.
You paid 1 rupee, that is not my debt.
ನೀನು 1 ರೂಪಾಯಿ ಕೊಟ್ಟಿದ್ದೀಯ, ಅದು ಸಾಲ ಅಲ್ಲ, ಪೂರ್ಣ ಸಾಲವಲ್ಲ.
That is how it is when people say, oh, Jesus died physically.
ಅದು ಹಾಗೇನೆ ಯೇಸು ಸ್ವಾಮಿ ಶಿಲುಬೆ ಮೇಲೆ ಶಾರೀರಿಕವಾಗಿ ಸತ್ರು, ಪಾಪಕ್ಕೆ ಅಷ್ಟೇ ಬೆಲೆನಾ?
Is that the punishment for sin? No.
ಇಲ್ಲ, ಎಲ್ಲರೂ ಸಾಯ್ತಾರೆ.
Everybody dies. But that doesn't pay the price for their sin.
ಅದರಿಂದ ಅವರು ಪಾಪಕ್ಕೆ ಬೆಲೆ ಕೊಟ್ಟರು ಅಂತ ಹೇಳಲಿಕ್ಕಾಗಲ್ಲ.
Only way Jesus could pay the price for my sin was being like, if he's cut off from God, like I have to be cut off from God in hell.
ಹೇಗೆ ಅಂದ್ರೆ, ನಾನು ಪಾಪದಿಂದ ಹೇಗೆ ದೇವರಿಂದ ಸಂಬಂಧನ ಕಡಿದುಕೊಳ್ತಾ ಇದ್ನೋ ಹಾಗೇನೆ ಯೇಸು ಸ್ವಾಮಿ ಕೂಡ ಕಡಿಯಲ್ಪಡಬೇಕು ದೇವರ ಸಂಬಂಧದಿಂದ.
And that is why there was darkness on the earth for 3 hours. And Jesus cried out, my God, my God, why have you forsaken me?
ಅದರಿಂದ 3 ಗಂಟೆಯ ಕಾಲ ಆ ಸಮಯದಲ್ಲಿ ಈ ಲೋಕದಲ್ಲಿ ಕತ್ತಲೆ ನೆಲೆಸಿತ್ತು ಮತ್ತು ಯೇಸು ಸ್ವಾಮಿ ದೇವರೇ ದೇವರೇ ನನ್ನನ್ನು ಯಾಕೆ ಬಿಟ್ಟಿದೀಯಾ ಅಂತ ಕೂಗಿಕೊಂಡ್ರು.
What was happening in those 3 hours?
ಆ 3 ಗಂಟೆಯಲ್ಲಿ ಏನು ನಡೀತಾ ಇತ್ತು?
The Father in heaven cut off his connection with Jesus.
ಪರಲೋಕದಲ್ಲಿದ್ದ ತಂದೆ ಯೇಸು ಸ್ವಾಮಿ ಜೊತೆ ಆ ಸಂಬಂಧವನ್ನ ಕಡಿದುಕೊಂಡನು.
That was hell.
ಅದು ನರಕವಾಗಿತ್ತು.
That's why the earth was shaking and the sun became dark.
ಅದರಿಂದ ಆ ಭೂಮಿ ಅಲ್ಲಾಡ್ತಾ ಇತ್ತು, ಸೂರ್ಯ ಕತ್ತಲಾಗಿತ್ತು.
And if you want to know what Jesus suffered,
ನಿಮಗೆ ಆ ಯೇಸು ಸ್ವಾಮಿ ಏನು ಅನುಭವಿಸಿದ್ರು ಅಂತ ಗೊತ್ತಾಗ್ಬೇಕು ಅಂದ್ರೆ
I tell you, it is impossible for your human mind to understand what he suffered in those 3 hours.
ಇದು ಬಹಳ ಅಸಾಧ್ಯವಾದ ವಿಷಯ. 3 ಗಂಟೆಗಳ ಕಾಲ ಏನು ಅನುಭವಿಸಿದ್ರು ಅಂತ ಅರ್ಥ ಮಾಡ್ಕೊಳ್ಳೋದು ನಮ್ಮ ಮನಸ್ಸಿನಲ್ಲಿ.
Physical suffering, there are many human beings also who have been tortured and physically suffered.
ಬಹಳಷ್ಟು ಮನುಷ್ಯರು ಕೂಡ ಶಾರೀರಿಕವಾಗಿ ಕಷ್ಟಗಳನ್ನು ಅನುಭವಿಸಿ ಸತ್ತಿದ್ದಾರೆ.
Crucifixion, some of the apostles were also crucified, like
ಕೆಲವು ಅಪೊಸ್ತಲರು, ಪೌಲ ಕೂಡ,
Peter.
ಪೇತ್ರನು ಶಿಲುಬೆಯ ಮೇಲೆ ಸತ್ತನು.
But that's not the greatest suffering Jesus had.
ಅದು ಮಾತ್ರ ಅಷ್ಟು ದೊಡ್ಡ ಕಷ್ಟವಾಗಿರಲಿಲ್ಲ.
It was cut off from God for 3 hours.
ಅದು ದೇವರಿಂದ 3 ಗಂಟೆಗಳ ಕಾಲ ಸಂಬಂಧವನ್ನ ಕಡಿಯಲ್ಪಟ್ಟಿರುವಂಥದ್ದು.
He suffered the punishment for my sin.
ಅಲ್ಲಿ ಆತನು ನನ್ನ ಪಾಪಗಳಿಗಾಗಿ ಶಿಕ್ಷೆಯನ್ನು ಅನುಭವಿಸಿದನು.
That's what he was praying in Gethsemane.
ಅದನ್ನೇ ಆತನು ಗೆತ್ಸೆಮನೆ ತೋಟದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ನ, ತಂದೆ,
Father, please, I am willing to die physically, suffer, torture, crown of thorns, everything.
ನಾನು ಶಾರೀರಿಕವಾಗಿ ಆ ಮುಳ್ಳಿನ ಕಿರೀಟವಾಗ್ಲಿ ಏಟುಗಳನ್ನು ತಿನ್ನೋದಾಗ್ಲಿ ಅದಕ್ಕೆಲ್ಲ ತಯಾರಿದ್ದೀನಿ.
But be cut off from you, I don't want that.
ನಿನ್ನಿಂದ ಪೂರ್ಣವಾಗಿ ಸಂಬಂಧ ಕಡಿದುಕೊಳ್ಳೋದು ಅದು ಬೇಡ ನನಗೆ.
You and I have had fellowship for eternity.
ನಿತ್ಯತ್ವದಿಂದ ನಾನು ನೀನು ಒಂದು ಸಂಬಂಧದಲ್ಲಿ ಇದ್ದೀವಿ.
And he prayed, Father, isn't there some other way?
ಆತನ ಪ್ರಾರ್ಥನೆ ಮಾಡಿದನು, ತಂದೆಯೇ, ಬೇರೆ ಯಾವ್ದಾದ್ರು ಮಾರ್ಗ ಇದೆಯಾ?
And his sweat was like blood.
ಆತನ ಬೆವರು ರಕ್ತದ ಹನಿಗಳಾಗಿ ಬಿತ್ತಂತೆ.
I've never seen anybody sweating blood.
ನಾನು ಎಲ್ಲೂ ನೋಡಿಲ್ಲ ಬೆವರು ರಕ್ತದ ಹನಿಯಾಗಿ ಬಿದ್ದಿರೋದು.
You know, sweat is things coming out through the skin from inside.
ಆ ಚರ್ಮದಿಂದ ಹೊರಗಡೆ ಬರುವಂತ ನೀರದು,
It's like salty water, what we get.
ಅದು ಉಪ್ಪಿನ ನೀರಿನ ತರ ಉಪ್ಪು ಬರುವಂಥದ್ದು ಹೊರಗಡೆ.
But when the pressure is so intense, no human being has faced it, blood starts coming out.
ಆ ಒಂದು ಒತ್ತಡ ಹೆಚ್ಚಿದ್ದಾಗ ಯಾವ ಮನುಷ್ಯನೂ ಅದನ್ನು ಅನುಭವಿಸಿಲ್ಲ. ಹೆಚ್ಚು ಒತ್ತಡ ಇದ್ದಾಗ ಆ ಬೆವರಿನ ಬದಲಿಗೆ ರಕ್ತ ಬರುತ್ತೆ.
Blood, his sweat was like blood
ಆ ಒಂದು ಬೆವರು ರಕ್ತದಂತೆ ಬಂತು.
because he was struggling.
ಯಾಕೆಂದ್ರೆ ಅವ್ರು ಕಷ್ಟ ಅನುಭವಿಸ್ತಾ ಇದ್ರು.
And I can imagine him praying like this.
ನನಗೆ ಅರ್ಥ ಯೋಚನೆ ಮಾಡಬಹುದು ನಾನು ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ರು ಅಂತ.
Father, I don't want to be cut off from you.
ತಂದೆಯೇ, ನಿನ್ನಿಂದ ನಾನು ಸಂಬಂಧ ಕಡ್ಕೊಳ್ಳೋಕೆ ಬೇಡ ನನಗೆ, ನಾನು ಯಾವ ಕಷ್ಟ ಬೇಕಾದರೂ ಅನುಭವಿಸ್ತೀನಿ.
Any suffering I'm willing. And the Father says,
ನಂತರ ತಂದೆ ಹೇಳ್ತಾರೆ, ಪರವಾಗಿಲ್ಲ, ನೀನು ಪಾಪ ಮಾಡಿಲ್ಲ,
okay, you have never sinned. You don't have to be cut off.
ನೀನು ಆ ಸಂಬಂಧವನ್ನು ಕಡಿದುಕೊಳ್ಳೋದು ಬೇಡ,
You can come straight from here to heaven, from Gethsemane.
ಆ ಗೆತ್ಸೆಮನೆಯಿಂದನೇ ನೀನು ಪರಲೋಕಕ್ಕೆ ಬರಬಹುದು.
But Zac Poonen will go to hell.
ಆದರೆ ಝ್ಯಾಕ್ ಪೂನನು ನರಕಕ್ಕೆ ಹೋಗ್ತಾನೆ.
And Jesus thought about me.
ಯೇಸು ಸ್ವಾಮಿ ನನ್ನ ಬಗ್ಗೆ ಯೋಚನೆ ಮಾಡಿದರು,
Put your name there.
ನಿಮ್ಮ ಹೆಸರನ್ನು ಹಾಕೊಳ್ಳಿ ಅಲ್ಲಿ, ನಿಮ್ಮನ್ನ ಯೋಚನೆ ಮಾಡಿದ್ರು ನಿಮ್ಮ ಬಗ್ಗೆ.
Thought about you.
Then he said to the Father,
ತಂದೆಗೆ ಹೇಳಿದ್ರು,
okay, I'll go to the cross.
O ಸರಿ, ನಾನು ಶಿಲುಬೆ ಮೇಲೆ ಹೋಗ್ತೇನೆ.
There in Gethsemane,
ಆ ಒಂದು ಗೆತ್ಸೆಮನೆ ತೋಟದಲ್ಲಿ
God opened my eyes one day to see how much Jesus loved me
ನನ್ನ ಕಣ್ಣುಗಳನ್ನು ತೆರೆದು ನನಗೆ ತೋರಿಸಿದ್ರು, ನನ್ನನ್ನು ಎಷ್ಟಾಗಿ ಪ್ರೀತಿಸಿದ್ರು ಅಂತ,
and how terrible sin is.
ಮತ್ತು ಈ ಪಾಪ ಅನ್ನುವಂಥದ್ದು ಎಷ್ಟು ಗಂಭೀರವಾದದ್ದು ಅಂತ.
And that's where I learned to hate sin in my life.
ಅಲ್ಲೇ ನಾನು ಪಾಪವನ್ನ ದ್ವೇಷಿಸಲು ನನ್ನ ಜೀವಿತದಲ್ಲಿ ಪ್ರಾರಂಭಿಸಿದ್ದು.
Hate bad thoughts,
ಕೆಟ್ಟ ಯೋಚನೆಗಳನ್ನ,
hate angry words,
ಕೋಪದ ಮಾತುಗಳನ್ನ ಹಗೆ ಮಾಡುವಂಥದ್ದು,
hate bitterness against people,
ಬೇರೆಯವರ ಮೇಲೆ ಕಹಿ ಭಾವನೆಯನ್ನ ಹಗೆ ಮಾಡುವಂಥದ್ದು,
hate looking at dirty pictures,
ಕೆಟ್ಟ ಚಿತ್ರಗಳನ್ನು ನೋಡೋದನ್ನ ಹಗೆ ಮಾಡುವಂಥದ್ದು,
hate everything that is sinful,
ಎಲ್ಲ ಪಾಪ ಸಂಗತಿಗಳನ್ನ ಹಗೆ ಮಾಡುವಂಥದ್ದು.
because that is why my Savior hung on the cross,
ಅದರಿಂದ ನನ್ನ ರಕ್ಷಕನು ಶಿಲುಬೆ ಮೇಲೆ ತೂಗಾಡಿದನು,
suffered hell.
ನರಕ ಯಾತನೆಯನ್ನು ಅನುಭವಿಸಿದನು.
He need not have suffered.
ಅವನು ಅವಶ್ಯಕತೆ ಇರಲಿಲ್ಲ ಆ ಕಷ್ಟವನ್ನು ಅನುಭವಿಸೋದಕ್ಕೆ.
But because the Father said, Zac Poonen will go to hell,
ದೇವರು, ತಂದೆಯಾದ ದೇವರು ಹೇಳಿದ್ರು ಝ್ಯಾಕ್ ಪೂನನ್ ಅವ್ರು ನರಕಕ್ಕೆ ಹೋಗ್ತಾರೆ ಅಂತ.
so Jesus said, okay, then I'll go.
ಯೇಸು ಸ್ವಾಮಿ ಹೇಳಿದ್ರು, ಹಾಗಿದ್ರೆ ಸರಿ, ನಾನು ನರಕ ಅನುಭವಿಸ್ತೀನಿ.
See the death of Christ personally for you. Put your name there.
ನಿಮ್ಮ ಹೆಸರನ್ನು ಹಾಕಿ ನೀವು ವೈಯಕ್ತಿಕವಾಗಿ ಅದನ್ನ ನೋಡಿ ನಿಮ್ಮ ನರಕ ಯಾತನೆಯನ್ನ.
That's what made me say to the Lord, Lord, for the rest of my life, I will only live for you.
ಅದು ನನಗೆ ಹೀಗೆ ಹೇಳಲಿಕ್ಕೆ ಮಾಡ್ತು, ನನ್ನ ಜೀವಿತಾವಧಿ ಕಾಲದಲ್ಲಿ ನಿನಗಾಗಿ ಜೀವಿಸ್ತೀನಿ ಕರ್ತನೆ, ನನಗೆ ಯಾವ ಸನ್ಮಾನ ಬೇಡ ಈ ಲೋಕದಲ್ಲಿ, ನನಗೆ ಹಣ ಬೇಕಾಗಿಲ್ಲ, ನನಗೆ ಎಲ್ಲೂ ಹಿರಿಯನಾಗಬೇಕಾಗಿಲ್ಲ,
I don't want honor in the world. I don't want money. I don't want to be an elder. You can take away everything from my life.
ನನ್ನ ಜೀವಿತದಿಂದ ಎಲ್ಲ ತೆಗೆದು ಬಿಡು ನೀನು,
I only want to live for you till the day I die.
ನಾನು ಸಾಯುವವರೆಗೂ ನಿನಗಾಗಿ ಜೀವಿಸ್ಬೇಕು.
I don't serve the Lord for money or honor.
ನನಗೆ ಗೌರವಕ್ಕಾಗ್ಲಿ ಹಣಕ್ಕಾಗ್ಲಿ ಕರ್ತನ ಸೇವೆ ಮಾಡೋದಿಲ್ಲ ನಾನು.
Those are all worthless.
ಅದೆಲ್ಲ ಬೆಲೆ ಇಲ್ಲದ್ದು, ಅದು ನನಗೆ ಮಣ್ಣಿನ ಥರ.
It's like mud for me. I do it because I love Jesus.
ನಾನು ಯಾಕೆ ಮಾಡ್ತೀನಿ ಅಂದರೆ ಯೇಸು ಕ್ರಿಸ್ತನನ್ನ
And I love him because he first loved me so much.
ನಾನು ಯಾಕೆ ಪ್ರೀತಿಸ್ತೀನಿ ಅಂದರೆ ಆತನು ನನ್ನನ್ನು ಮೊದಲು ಅಷ್ಟಾಗಿ ಪ್ರೀತಿಸಿದ್ದಾನೆ.
You must see the love of Jesus for you like that.
ಹಾಗೆ ನೀವು ಆ ಕ್ರಿಸ್ತನ ಪ್ರೀತಿಯನ್ನ ನೋಡಬೇಕು.
That is the true root of genuine holiness.
ಅದು ನಿಜವಾದ ಆ ಬೇರಾಗಿದೆ, ನಿಜವಾದ ಪವಿತ್ರತೆ.
There is no revival of holiness if it does not come from this root of love for Jesus, because he loved me first.
ಈ ಒಂದು ಆ ಪ್ರೀತಿಯ ಬೇರಿನಿಂದ, ಕ್ರಿಸ್ತನಿಗಿರುವಂತಹ ಪ್ರೀತಿಯ ಬೇರಿನಿಂದ ಬಂದಿಲ್ಲ ಅಂದ್ರೆ ಅದು ಪವಿತ್ರತೆ, ಸರಿಯಾದ ಪವಿತ್ರತೆ ಅಲ್ಲ.
And I want to say one more thing.
ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ.
A clever man may say,
ಒಬ್ಬ ಬುದ್ಧಿವಂತ ಮನುಷ್ಯ ಹೇಳ್ಬೋದು,
but the punishment for my sin is eternity in hell. But Jesus suffered only 3 hours in hell on the cross.
ಒಬ್ಬ ಮನುಷ್ಯ ಹೇಳ್ಬೋದು, ಒಬ್ಬ ಬುದ್ಧಿವಂತ ಮನುಷ್ಯ ಹೇಳ್ಬೋದು, ನನ್ನ ಪಾಪಕ್ಕೆ ಒಂದು ಶಿಕ್ಷೆ ನಿತ್ಯತ್ವಕ್ಕೆ ಸಿಗುವಂಥದ್ದು ಅಷ್ಟು ದೊಡ್ಡದು, ಆದ್ರೆ ಯೇಸು ಸ್ವಾಮಿ ಬರೀ 3 ಗಂಟೆಗಳ ಕಾಲ ಮಾತ್ರ ಅನುಭವಿಸಿದ್ರಲ್ಲ ಅಂತ.
Clever man. I say no.
ಇಲ್ಲ ಅಂತ ಹೇಳ್ತೀನಿ.
Jesus suffered eternity in 3 hours.
ಆ ಯೇಸು ಸ್ವಾಮಿ ಆ ನಿತ್ಯತ್ವದ ಕಷ್ಟವನ್ನ 3 ಗಂಟೆಯಲ್ಲಿ ಅನುಭವಿಸಿದರು.
Because he is an infinite person as God.
ಆತನು ದೇವರಾಗಿ ನಿತ್ಯತ್ವದ ವ್ಯಕ್ತಿಯಾಗಿದ್ದನು.
If he was just a man, I agree, he would have suffered only 3 hours of hell.
ಅವನು ಕೇವಲ ಮನುಷ್ಯನಾಗಿದ್ರೆ ಸರಿ, ನಾನು ಒಪ್ಕೊಂತೀನಿ, 3 ಗಂಟೆ ಕಾಲ ಅನುಭವಿಸಿದ.
God is infinite.
ದೇವರು ಆ ನಿತ್ಯ ಮನುಷ್ಯನು,
In 1 second, he can experience eternal hell.
ಆ ಒಂದೇ ಕ್ಷಣದಲ್ಲಿ ಅವರು ಆ ನಿತ್ಯತ್ವನ ಅನುಭವಿಸೋ ಸಾಧ್ಯ ಇದೆ ದೇವರು.
So he did suffer eternity in those 3 hours.
ಆ ಒಂದು 3 ಗಂಟೆಯ ಕಾಲದಲ್ಲಿ ಅವರು ನಿತ್ಯತ್ವ ಕಷ್ಟನ ಅನುಭವಿಸಿದ್ರು.
Now I'll explain to you what Jesus suffered in the 3 hours on the cross.
ನಾನು ಇವಾಗ ಹೇಳ್ತೀನಿ, 3 ಗಂಟೆ ಕಡೆಯ 3 ಗಂಟೆಗಳ ಕಾಲ ಯೇಸು ಸ್ವಾಮಿ ಏನ್ ಅನುಭವಿಸಿದ್ರು ಅಂತ ಹೇಳ್ತೀನಿ.
The last 3 hours. Think of all the lakhs and crores of people who are in hell today,
ನೀವು ಯೋಚನೆ ಮಾಡಿ, ಲಕ್ಷಾಂತರ ಕೋಟ್ಯಾಂತರ ಜನ ನರಕದಲ್ಲಿ ಇರೋರ ಬಗ್ಗೆ, ದೇವರಿಂದ ತಳ್ಳಲ್ಪಟ್ಟವರು,
forsaken by God, with the devil and the demons.
ಸೈತಾನನು ಆ ದೆವ್ವಗಳು ಕೂಡಿ,
And think, if you can, of that going on for eternity, millions and millions of years.
ನೀವು ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಮಟ್ಟಿಗೆ ಯೋಚನೆ ಮಾಡಿ, ಆ ಕೋಟ್ಯಾಂತರ ವರ್ಷಗಳ ಕಾಲ ಆ ಒಂದು ಮತ್ತೆ ಮತ್ತೆ ಆ ಶಿಕ್ಷೆಯನ್ನು ಅನುಭವಿಸೋದು,
Worm never dies biting you, and the fire and everything.
ಸಾಯದಂತ ಹುಳ, ಸಾಯದಂತ ಬೆಂಕಿಯಿಂದ ಅವರು ಕಷ್ಟಪಡುವಂಥದ್ದು,
All the demons torturing you.
ಆ ಒಂದು ದೆವ್ವಗಳು ಕಷ್ಟ ಕೊಡುವಂಥದ್ದು,
And forever and ever and ever. And millions of people.
ನಿತ್ಯತ್ವಕ್ಕೆ ನಿತ್ಯತ್ವಕ್ಕೆ ಕೋಟ್ಯಾಂತರ ಜನ
And take all of that and concentrate it and put it into 3 hours.
ಅದನ್ನ ಎಲ್ಲ ಸೇರಿಸಿ ಸಂಕೀರ್ಣ ಮಾಡಿ 3 ಗಂಟೆಗೆ ಹಾಕ್ಬಿಡಿ.
That's what Jesus suffered on the cross.
ಅದನ್ನೇ ಯೇಸು 3 ಗಂಟೆ ಕಾಲ ಅನುಭವಿಸಿದ.
If your mind can't understand it, I don't blame you. We are human. We can't understand.
ನಿಮ್ಮ ಮನಸ್ಸಿಗೆ ಅದು ಅರ್ಥ ಆಗಿಲ್ಲ ಅಂದ್ರೆ ನಾನು ನಿಮಗೆ ದೋಷ ಹೇಳೋದಿಲ್ಲ, ಯಾಕೆ ಅಂದ್ರೆ ನಾವು ಮನುಷ್ಯರು.
But I've understood it a little bit.
ನಾನು ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ದೀನಿ.
That is why I can never stop loving Jesus Christ.
ಅದರಿಂದ ನಾನು ಯೇಸು ಸ್ವಾಮಿಯನ್ನ ಪ್ರೀತಿಸೋದು ನಿಲ್ಲಿಸಿಲ್ಲ.
That even if I'm 100 years old and I'm struggling on my feet, I will serve the Lord.
ನಾನು 100 ವರ್ಷದವನಾದ್ರೂ ನನಗೆ ನಿಂತ್ಕೊಳ್ಳಿ ಕಷ್ಟ ಆದ್ರೂ ನಾನು ಯೇಸು ಸ್ವಾಮಿ ಸೇವೆ ಮಾಡ್ತೀನಿ.
Travel the world even when I'm 100 years old, telling people about Jesus.
ನಾನು 100 ವರ್ಷ ಆದ್ರೂ ಈ ಭೂಮಿಯೆಲ್ಲ ಸಂಚಾರ ಮಾಡಿ ಯೇಸು ಸ್ವಾಮಿಯ ಬಗ್ಗೆ ಹೇಳ್ತೀನಿ.
I don't want any money and I don't want any comfort to do that.
ನನಗೆ ಯಾವುದು ಅನುಕೂಲ ಬೇಕಾಗಿಲ್ಲ, ನನಗೆ ಹಣ ಬೇಕಾಗಿಲ್ಲ ಇದು ಮಾಡಲಿಕ್ಕೆ.
Because what Jesus did for me on the cross is much more than all the money in the world.
ನನಗೆ ಯೇಸು ಸ್ವಾಮಿ ಆ ಶಿಲುಬೆ ಮೇಲೆ ಏನು ಮಾಡಿದ್ರು ಇಲ್ಲಿ ಲೋಕದಲ್ಲಿರೋ ಹಣಕ್ಕಿಂತ ಅದು ಹೆಚ್ಚಿನದ್ದು.
I think of so many Christians who say, I'll serve the Lord when it is comfortable.
ನಾನು ಕೆಲವರು ಹೇಳೋದು ಕೇಳಿದ್ದೀನಿ, ನನಗೆ ಅನುಕೂಲ ಇರುವಾಗ ನಾನು ಕ್ರಿಸ್ತನ ಸೇವೆ ಮಾಡ್ತೀನಿ,
Today it's raining, I won't go to the meeting.
ಇಲ್ಲಿ ಮಳೆ ಬರ್ತಾ ಇದೆ ನಾನು ಕೂಟಕ್ಕೆ ಹೋಗೋದಿಲ್ಲ.
I say, you people don't know Jesus.
ನಾನು ಹೇಳ್ತೀನಿ ನಿಮ್ಗೆ ಯೇಸು ಸ್ವಾಮಿ ಅಂದ್ರೆ ಏನು ಅಂತ ಗೊತ್ತಿಲ್ಲ.
That's the trouble with so many Christians today.
ಬಹಳಷ್ಟು ಕ್ರೈಸ್ತರಿಗೆ ಇರೋ ತೊಂದರೆ ಇದೆ.
They serve the Lord when it is convenient.
ಅವ್ರಿಗೆ ಅನುಕೂಲ ಇರುವಾಗ ಸೇವೆ ಮಾಡ್ತಾರೆ,
When it's not convenient, they say, oh, today I don't feel like.
ಅನುಕೂಲ ಇಲ್ಲದೆ ಇದ್ದಾಗ ನನಗೆ ಅನಿಸ್ತಾ ಇಲ್ಲ ಅಂತಾರೆ.
Even if it's pouring rain, you go to work
ನೀವು ಮಳೆ ಬರ್ತಾ ಇದ್ರು ಕೆಲ್ಸಕ್ಕೆ ಹೋಗ್ತೀರಾ,
because you get money.
ಯಾಕೆಂದ್ರೆ ಹಣ ಸಿಗುತ್ತೆ.
But you won't go to church because you love money more than you love God.
ನೀವು ಸಭೆಗೆ ಹೋಗೋದಿಲ್ಲ, ಯಾಕೆ ಅಂದ್ರೆ ಹಣವನ್ನು ಹೆಚ್ಚಾಗಿ ಪೂರೈಸಿದ್ದೀರಾ ದೇವ್ರಿಗಿಂತ.
How can you build the body of Christ with such useless people?
ಅಂತ ಮನುಷ್ಯರಿಂದ ಕ್ರಿಸ್ತನ ದೇಹವನ್ನು ಹೇಗೆ ಕಟ್ಟಲು ಸಾಧ್ಯ?
They can just come for conferences and sit in meetings and go home.
ಅವರು ಕಾನ್ಫರೆನ್ಸ್ ಕೂಟಗಳಿಗೆ ಬಂದ್ರು ಕೂಟಗಳಲ್ಲಿ ಕುಳಿತುಕೊಂಡು ಹೋಗ್ಬೋದು ಅಷ್ಟೇ.
But if God has got even 11 people like those early disciples, he can turn the world upside down.
ದೇವರು 10 ಜನ ಸಿಕ್ಕಿದ್ರೆ ಆ ಶಿಷ್ಯರ ತರ, ಮೊದಲು ಸಿಕ್ಕಿದ ಶಿಷ್ಯರ ತರ ಲೋಕವನ್ನೇ ಬದಲಾಯಿಸಿಬಿಡ್ತಾರೆ.
Dear brothers and sisters, don't just come to listen to a message on holiness.
ಪ್ರಿಯ ಸಹೋದರ ಸಹೋದರಿ, ಆ ಒಂದು ಪವಿತ್ರತೆ ಬಗ್ಗೆ ಒಂದು ಸಂದೇಶ ಕೇಳಲಿಕ್ಕೆ ಮಾತ್ರ ಬರಬೇಡಿ.
When you see how much Jesus loved you
ನೀವು ಯೇಸು ಸ್ವಾಮಿ ಎಷ್ಟು ಪ್ರೀತಿಸಿದ್ರು ಅಂತ ಗೊತ್ತಾದ್ರೆ, ಆತನನ್ನ ಪ್ರೀತಿಯಿಂದ ಪ್ರತಿಕ್ರಿಯೆ ಕೊಟ್ರೆ
and you respond in love to him, you won't need any message on holiness. You will be holy automatically.
ನಿಮಗೆ ಯಾವ ಸಂದೇಶ ಬೇಕಾಗಿಲ್ಲ ಪವಿತ್ರತೆ ಬಗ್ಗೆ, ನೀವೇ ಪವಿತ್ರರಾಗ್ಬಿಡ್ತೀರ.
You will never want to sin again.
ನೀವು ಯಾವತ್ತೂ ಪಾಪ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ.
Because you'll see that every sin is like driving a nail into the hands of Jesus Christ.
ನೀವು ಪ್ರತಿ ಪಾಪವನ್ನ ಯೇಸು ಸ್ವಾಮಿಯ ಕೈ ಮೇಲೆ ಮೊಳೆ ಹೊಡೆದಂತೆ ನೋಡ್ತೀರ.
It'll be like spitting on Jesus' face.
ಯೇಸು ಸ್ವಾಮಿಯ ಮುಖದ ಮೇಲೆ ಉಗುಳಿದ ಹಾಗಿರುತ್ತೆ.
When you see sin like that, you will not sin.
ಪಾಪವನ್ನ ಹಾಗೆ ನೋಡಿದಾಗ ನೀವು ಪಾಪ ಮಾಡೋದಿಲ್ಲ.
How many of you will spit on the face of Jesus?
ಯೇಸು ಸ್ವಾಮಿಯ ಮುಖದ ಮೇಲೆ ಎಷ್ಟು ಜನ ಉಗುಳ್ತೀರ?
You go and watch some dirty pornographic picture on the internet. That is spitting on the face of Jesus.
Internet ಅಲ್ಲಿ ಆ ಅಶ್ಲೀಲ ಚಿತ್ರ ನೋಡಿದಾಗ ನೀವು ಯೇಸುವಿನ ಮುಖದ ಮೇಲೆ ಉಗಿದಾಗಿರುತ್ತೆ.
You go yelling at your husband and wife. That is like spitting on the face of Jesus.
ನಿಮ್ಮ ಗಂಡ ಹೆಂಡತಿಯ ಮೇಲೆ ಜಗಳ ಮಾಡಿ ಕೂಗ್ತಾ ಇದ್ರೆ ಅದು ಯೇಸು ಸ್ವಾಮಿಯ ಮುಖದ ಮೇಲೆ ಉಗಿದಾಗೆ.
I know Jesus is the only way.
ನನಗೆ ಗೊತ್ತಿದೆ ಯೇಸು ಸ್ವಾಮಿನೇ ಒಂದೇ ಮಾರ್ಗ ಅಂತ.